ನಗರದಲ್ಲಿ ಪ್ರತಿ ದಿನವೂ ಮಳೆ ದರ್ಶನವಾಗ್ತಿದೆ. ಇದೇ ಮಳೆಯಿಂದ ಡೆಡ್ಲಿ ಗುಂಡಿಗಳು ತಲೆ ಎತ್ತಿವೆ, ಸವಾರರ ಪ್ರಾಣ ಹಿಂಡ್ತಿವೆ.
ಇದೇನ್ ರಸ್ತೆಯೋ ಇಲ್ಲ ಚರಂಡಿಯೋ? ದಾರಿಯಲ್ಲಿ ಗುಂಡಿಗಳಿವೆಯೋ, ಗುಂಡಿಯ ನಡುವೆ ದಾರಿ ಇದೆಯೋ ಗೊತ್ತಾಗ್ತಿಲ್ಲ. ವಾರದಿಂದ ಸುರಿಯುತ್ತಿರುವ ಮಳೆಗೆ ನಗರದ ರಸ್ತೆಗಳಲ್ಲಿ ರಕ್ಕಸ ಗುಂಡಿಗಳು ಜನ್ಮ ತಾಳಿವೆ. ಮಳೆ ಆಗಮನದಿಂದ ಮತ್ತೆ ಬಾಯಿ ತೆರೆದ ರಸ್ತೆ ಗುಂಡಿಗಳು. ಮಳೆ ಅಬ್ಬರದಿಂದ ಉಂಟಾಗಿದೆ ಐದು ಸಾವಿರದ ಐನೂರು ರಸ್ತೆ ಗುಂಡಿ. ಹೌದು, ಮುಂಗಾರು ಪೂರ್ವ ಮಳೆಗೆ ನಗರದ ರಸ್ತೆಗಳಲ್ಲಿ ಗುಂಡಿಗಳು ತಲೆ ಎತ್ತಿವೆ. ಹೊರಮಾವು ಅಗರ ಮುಖ್ಯ ರಸ್ತೆಯಲ್ಲಿ ಡೆಡ್ಲಿ ಗುಂಡಿಗಳು ಪ್ರತ್ಯಕ್ಷವಾಗಿದ್ದು ಸವಾರರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ನಿತ್ಯ ಒಬ್ಬರಲ್ಲ ಒಬ್ಬರು ರಸ್ತೆ ಗುಂಡಿಯಲ್ಲಿ ಬಿದ್ದು ಗಾಯಗೊಳ್ತಿದ್ದಾರೆ. ವಾರದ ಹಿಂದಷ್ಟೇ ಇದೇ ರಸ್ತೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ರು. ಗುಂಡಿ ಮುಚ್ಚಿಲ್ಲ ಅಂತ ಜನರು ಕಿಡಿಕಾರ್ತಿದ್ದಾರೆ.
ಪ್ರತಿಯೊಂದು ಗಾಡಿ ಓಡಾಡಬೇಕಾದ್ರೂ ರೋಡ್ ಟ್ಯಾಕ್ಸ್ ಕಟ್ಕೊಂಡ್ಬರ್ಬೇಕು. ರೋಡ್ ಟ್ಯಾಕ್ಸ್ ಏನಕ್ಕೋಸ್ಕರ ಕಟ್ತಾರೆ? ನಮ್ಗೆ ರಸ್ತೆ ನೀಟಾಗಿರುತ್ತೆ ಅಂತ ಕಟ್ಟಬೇಕಾಗಿರೋದು. ಟೆಂಡರ್ ಟೆಂಡರ್ ಚೇಂಜ್ ಮಾಡ್ತಾರೆ, ಅವ್ರು ಚೆನ್ನಾಗಿ ಮಾಡಿಲ್ಲ, ಇವ್ರು ಚೆನ್ನಾಗಿ ಮಾಡಿಲ್ಲ ಅಂತಾರೆ. ಇವರು ಈಗ ಮಾಡಿ ಅದೇನು ಗತಿ? ಈಗ ಈಗ ಮಾಡಿ ಅದೇನು ಗತಿ ಇದೆ ನೋಡಿ, ಬ್ಯಾಕ್ ಸೈಡ್ ನೋಡಿ. ಹಾಂ, ಯಾರೋನೋ ಒಬ್ರು ವಯಸ್ಸಾಗಿರೋರು ಬಂದರು, ಟೂ ವೀಲರಲ್ಲಿ ಬಂದರು, ಬಿದ್ದರು, ಸತ್ತೋದ್ರು, ಯಾರು ಜವಾಬ್ದಾರಿ?
ಮಳೆಯಿಂದಾಗಿ ರಸ್ತೆ ಗುಂಡಿಗಳು ಕೂಡ ಕಾಣ್ತಿಲ್ಲ. ಅಧ್ವಾನದ ರಸ್ತೆಯಲ್ಲಿ ಜಲಮಂಡಳಿಯ ಕಾಮಗಾರಿ ಕೂಡ ಮಾಡ್ತಿದ್ದು ಸವಾರರು ಮತ್ತಷ್ಟು ಪರದಾಡ್ತಿದ್ದಾರೆ. ಮುಂಗಾರು ಪೂರ್ವ ಮಳೆಯಿಂದಾಗಿ ನಗರದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿಗಳು ತಲೆ ಎತ್ತಿವೆ. ಪ್ರತಿ ವಲಯದಲ್ಲೂ ಐನೂರರಿಂದ ಎಂಟುನೂರು ಗುಂಡಿಗಳು ಜನ್ಮ ತಾಳಿವೆ. ನಿತ್ಯ ಮಳೆ ಬರ್ತಿರೋದ್ರಿಂದ ಗುಂಡಿ ಮುಚ್ಚಲು ಆಗ್ತಿಲ್ಲ. ಮಳೆ ನಿಂತ ಬಳಿಕ ಗುಂಡಿ ಮುಚ್ತಾರಂತೆ.
ಈಗ ಎರಡು ಮೂರು ದಿವಸ ತಮಗೆ ಗೊತ್ತಿದ್ದ ಹಾಗೆ ಸ್ವಲ್ಪ ಹವಾಮಾನ ಇದು ಸರಿ ಇಲ್ಲ. ಅದರ ತದನಂತರ ಒಂದು ಹತ್ತು ದಿವಸ ನಮಗೆ ಕ್ಲಿಯರಾಗಿ ಸ್ಕೈ ಸಿಗತ್ತೆ. ಸೊ ಅದರಂತೆ ಅವರು ಹತ್ತು ದಿವಸದಲ್ಲಿ ಅದು ಎಲ್ಲ ಮಾಡ್ತಾರೆ. Because ಐದೈದು ನೂರು ಎಂಟೆಂಟು ನೂರು ಏನು ಒಂದು ಕಡೆಗೆ ಇದೆ ಝೋನ್ಗೆ, ಅದು ಅಷ್ಟೊಂದು ದೊಡ್ಡ ಸಮಸ್ಯೆ ಇಲ್ಲ. ನಾವು ನಾಲ್ಕೈದು ದಿವಸದಲ್ಲಿನೇ ಮುಗಿಸ್ಬೋದು.
ಮುಂದಿನ ನಾಲ್ಕೈದು ದಿನ ಮಳೆ ಮುಂದುವರಿಕೆ. Bengaluru ಸೇರಿ ಹಲವೆಡೆ ಮಳೆ ಸುರಿಯುತ್ತಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದ್ದು ಮುಂದಿನ ಐದು ದಿನ ಮತ್ತಷ್ಟು ಮಳೆಯಾಗಲಿದೆ. ಹದಿನೇಳು ಜಿಲ್ಲೆಗಳಿಗೆ ಹವಾಮಾನ ಇಲಾಖೆ ಮಳೆ ಮುನ್ಸೂಚನೆ ನೀಡಿದೆ.
ಉತ್ತರ ಒಳನಾಡಿನಲ್ಲಿ ಹಗುರದಿಂದ ಸಾಧಾರಣವಾಗಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. Bengaluru ಇನಲ್ಲಿ ದಿನಾಂಕ ಇಪ್ಪತ್ತರಿಂದ ಇಪ್ಪತ್ತ್ಮೂರರವರೆಗೆ ಹಗುರದಿಂದ ಸಾಧಾರಣವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ.
ಏನೇ ಹೇಳಿ, ನಿರಂತರ ಮಳೆಯಿಂದಾಗಿ ರಸ್ತೆಗಳಲ್ಲಿ ಗುಂಡಿಗಳು ತಲೆ ಎತ್ತಿವೆ. ಇದರಿಂದಾಗಿ ಸವಾರರು ಜೀವ ಕೈಲಿ ಹಿಡಿದು ಸಂಚಾರ ಮಾಡ್ತಿದ್ದಾರೆ. ಶಾಂತಮೂರ್ತಿ ಜೊತೆ ವಿನಾಯಕ್ ಬುರವ್, ಟಿವಿ ನೈನ್, Bengaluru.